ಇದು ಕಾಂಪ್ಲೆಕ್ಸ್ ನಾವು ಏನು ಒಂದು ಮೂಟೆ ಕೊಡ್ತೀವಿ ಅಷ್ಟೇ ಪವರು ಒಂದು ಬಕೆಟಲ್ಲಿ ಸ್ಲರಿ ಸಿಗುತ್ತೆ ನಮಗೆ. ಒಂದಿಗೆ ಅಡುಗೆಗೂ ಆಗಿ ಜೊತೆಗೆ ನಾವು ಸ್ನಾನಕ್ಕೂ ಇದನ್ನೇ ಉಪಯೋಗಿಸ್ಕೊತೀನಿ, ಇದನ್ನೇ ನೀರು ಕಾಯಿಸ್ಕೊಳ್ಳೋದು ಪ್ರತಿಯೊಂದು ಅನುಕೂಲ ಆಗುತ್ತೆ. 4 ಜನ 6 ಜನಕ್ಕೂ ಆಗ್ತಾಯಿದೆ ಇವಾಗ. ಅಂದರೆ ಬೆನಿಫಿಟ್ ಇದೆ ಸರ್. ಇದಾದರೂ ರೈತರಿಗಂತೂ ತುಂಬ ಅನುಕೂಲವಾಗಿದೆ. ಪರಿಸರ ಮಾತ್ರ ಪರಿಸರನೂ ಉಳಿಸ್ದಾಗುತ್ತೆ.
ನಮಸ್ಕಾರ, ತಮ್ಮ ಪರಿಚಯ?
ನಮಸ್ತೆ ಸರ್. ಸರ್ ನನ್ನ ಹೆಸರು ಶಿವಪ್ರಸಾದ್ ಅಂದ್ಬಿಟ್ಟು, ರಾಗಿ ಬೊಮ್ಮನಹಳ್ಳಿ, ಮಳವಳ್ಳಿ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನಾನೊಬ್ಬ ಕೃಷಿಕ.
ಮನೆ ಹತ್ರ ಬರ್ತಾ ಇದ್ದಾಗ ಈ biogas ನೋಡಿದೆ, ಚಿಕ್ಕದಾಗಿದೆ ಮತ್ತು ಸ್ವಲ್ಪ ಮಾಡರ್ನ್ ಆಗಿದೆ.
ಓಕೆ ಸರ್. ಹೌದು,
ಹಳೆ ಕಾಲದಲ್ಲೆಲ್ಲ ಈ ಹಳೆ ಮಾಡೆಲ್ಗಳೆಲ್ಲ ಸಿಮೆಂಟಲ್ಲಿ ಕಟ್ಟು ಆ ಥರ ಎಲ್ಲ ಇರ್ತಾ ಇತ್ತು.
ಮಾಡಲ್ಲ ಕಟ್ಟಿ ಇದು.
ಸೊ ಇದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ಓಕೆ ಸರ್. ಇವಾಗ ಒಂದು 8 ತಿಂಗಳಾಯ್ತು ಸರ್. ಇದು 8 ತಿಂಗಳಲ್ಲಿ ನಮಗೆ ಒಂದು ಸ್ಕೀಮ್ ಹೇಳಿದ್ರು, ಈ ರೀತಿ ಮಾಡಿ ಸರ್ ನಿಮಗೆ ಕಡಿಮೆ ಖರ್ಚಲ್ಲಿ ಬೀಳುತ್ತೆ.
ಓಕೆ,
ಹಾಗಾಗಿ ಆಯಿತು ಸರ್ ಮಾಡೋಣ ಅಂದ್ಬಿಟ್ಟು ಮಾಡಿದೆ ಸರ್. ಇದು ನಮಗೆ 6,000 ರೂಪಾಯಿ ಕಂಪ್ನಿಯವ್ರು ಕೊಡ್ತಿದ್ರು ನೋಡಿ, ಇಲ್ಲೇ ಇದೆ ಸರ್ ಕಂಪ್ನಿ.
ಎಲ್ಲಿರೋ ಕಂಪ್ನಿ ಇದು?
ಸರ್ ಇದು ಯಾವುದು ಹೇಳಿದ್ರು ಸರ್, ಅದು ಸರಿಯಾಗಿ ಮರ್ತೋಗಿದೆ ಸರ್ ಅದು.
ಸರಿ.
ಹಾಗಾಗಿ ನೀವು ಇದನ್ನು ಮಾಡಿಕೊಡಿ, ಮಾಡಿ ಉಪಯೋಗಿಸಿ, ನಮ್ಮ ಆ ಪರಿಸರನ ಉಳಿಸ್ಬೇಕು. ಕೃಷಿಕರಿಗೆ ಇದ್ದದ್ದು ಅನುಕೂಲ ಆಗುತ್ತೆ. ಯಾಕೆಂದರೆ ದುಡ್ಡು ಖರ್ಚು, ನಾವು ಮಾಮೂಲು ಗ್ಯಾಸ್ ತಗೊಳ್ಳೋದ್ರಲ್ಲಿ ಖರ್ಚು ಜಾಸ್ತಿ ಆಗುತ್ತೆ, ಆರೋಗ್ಯನೂ ಹದಗೆಡುತ್ತೆ. ಇದರಲ್ಲಿ ಆರೋಗ್ಯನೂ ಅನುಕೂಲ ಆಗುತ್ತೆ, ನಮ್ಮ ಫಸಲಿಗೂ ಆಗುತ್ತೆ. ಇದ್ರಲ್ಲಿ ಬರೋ ಸ್ಲರಿ ಇದೆಯಲ್ಲ ಸರ್, ಅದು ನಾವು ಯಾವುದಾದ್ರು ಜೀವಾಮೃತ ಮಾಡ್ತೀವಿ ಅದರಷ್ಟೇ ಇದಾಗುತ್ತೆ. ಇದು ಒಂದು ಬಕೆಟು ಸ್ಲರಿ ಹಾಕಿದ್ರೆ ಅದಕ್ಕೆ ಒಂದು ಬಕೆಟ್ 2 ಬಕೆಟ್ ನೀರು ಹಾಕಿದ್ರೆ ನಾವು ಡೈರೆಕ್ಟಾಗಿ ನಮ್ಮ ಫಸಲಿಗೆಲ್ಲ ಹಾಕ್ಬೋದು. ಅದೇ ರೀತಿ ಮಾಡ್ತಾಯಿದ್ದೀವಿ, ನಮ್ಗೆ ಎರಡೂ ಅನುಕೂಲ ಆಗುತ್ತೆ. ಆಮೇಲೆ ನಮಗೆ ಸ್ನಾನಕ್ಕೂ ಇದನ್ನೇ ಉಪಯೋಗಿಸ್ತೀವಿ. ನಾವು 4 ಮಂದಿ ಇದ್ದೀವಿ ಸರ್. 4 ಮಂದಿಗೆ ಅಡುಗೆಗೂ ಆಗಿ ಜೊತೆಗೆ ನಾವು ಸ್ನಾನಕ್ಕೂ ಇದನ್ನೇ ಉಪಯೋಗಿಸ್ಕೊತೀನಿ, ಇದನ್ನೇ ನೀರು ಕಾಯಿಸ್ಕೊಳ್ಳೋದು ಪ್ರತಿಯೊಂದು ಅನುಕೂಲ ಆಗುತ್ತೆ. 4 ಜನ 6 ಜನಕ್ಕೂ ಆಗ್ತಾಯಿದೆ ಇವಾಗ. ಅಂದರೆ ಬೆನಿಫಿಟ್ ಇದೆ ಸರ್. ಇದಾದರೂ ರೈತರಿಗಂತೂ ತುಂಬ ಅನುಕೂಲವಾಗಿದೆ. ಪರಿಸರ ಮಾತ್ರ ಪರಿಸರನೂ ಉಳಿಸ್ದಾಗುತ್ತೆ. ಇದು ನಮಗೆ ಕಂಪ್ನಿಗೆ 6,000 ರೂಪಾಯಿ ಇದು ಕಟ್ಟಿದ್ವು ಸರ್. ನಾವು ಅದನ್ನು ಬಿಲ್ ರೆಸಿಪ್ಟ್ ಕೊಟ್ಟಿದ್ದಾರೆ 6,000ಕ್ಕೆ. ಇನ್ನು ಬಾಕಿ ನಮಗೊಂದು 6,000 ರೂಪಾಯಿ ಖರ್ಚು ಬಿದ್ದಿದೆ. ಯಾಕೆಂದರೆ ಒಂದು ಸ್ವಲ್ಪ ಪಿಟ್ಟು
ಸೊ ಏನು ಮಾಡಿಸಿದ್ರಿ ಇದು? ಫಸ್ಟು ಕೆಳಗಡೆ ಹಳ್ಳ ತೋರಿಸಿದ್ರಾ?
ಸರ್, ಒಂದು 2 ಅಡಿ ಅಗಲ ಆಳ ಇದೆ ಸರ್. ಇದು 2 ಅಡಿ ಆಳ, 8 ಅಡಿ ಸ್ಕ್ವೇರ್ ಸುತ್ತ, 8 8 ಬೈ ಸರ್
ಹಾಂ ಹಾಂ. ಸೊ 8 by 8 ಚೌಕಾಕಾರದಲ್ಲಿ ತೋರಿಸಿದ್ರು.
ಚೌಕಾಕಾರದಲ್ಲಿದೆ.
ಸರಿ
2 ಫೀಟ್ ಆಳ ಇದೆ.
ಸರಿ.
ಹಾಕ ನಾವು ಸಗಣಿ ಹಾಕೋದು ಸರ್. ಇದೇ ರೀತಿ ಇದನ್ನು ಕಲಸೋದು ಸರ್ ನಾವು.
ಸಗಣಿ ಅದಕ್ಕೆ ನೀವು ಇದರಲ್ಲಿ ಇಟ್ಕೊಂಡಿದ್ದೀರಾ?
ಏನು ಸರ್, ಈಗ ಅಲ್ಲಿನ ಜಮೀನಿನ ತರಬೇಕಲ್ಲ ಸರ್, ಈಗ
ಸೊ ಹಸುಗಳು ಇಲ್ಲಿಲ್ಲ ನಿಮ್ಮದು?
ಹಸುಗಳಿಲ್ಲ, ಜಮೀನು ಹತ್ರ ಕಟ್ಟಾಕ್ತಿದ್ದೀವಿ.
ಹಾಂ ಹಾಂ ಹಾಂ.
ಹಾಗಾಗಿ ಜಮೀನಿಂದ ಸಗಣಿ ತಗೊಬರ್ತೀವಿ, ಸಗಣಿನ ಇಲ್ಲಿ ಡಂಪ್ ಮಾಡ್ತೀವಿ, ಇಲ್ಲಿ ಕಲಿಸ್ತೀವಿ ಸರ್, ಟ್ಯಾಂಕಲ್ಲಿ ಕಲಿಸ್ತೀವಿ ಸರ್.
ಸರಿ. ಸಗಣಿನ ತಂದು ಇದು ಈ ಡ್ರಮ್ಮಲ್ಲಿ, ಇದು ಈ ಟ್ಯಾಂಕಲ್ಲಿ ಕಳಿಸ್ತೀರಾ?
ಈಗ ಕಲಿಸ್ಬಿಟ್ಟು ಇಲ್ಲಿ ಬಿಟ್ಟಾಗ ಅದು ಏನು ಸರ್, ಇಲ್ಲ ಇಲ್ಲೇ ಇಲ್ಲಿ ಓಪನ್ ಬರ್ತಾಯಿದೆ.
ಸರಿ. ಇಲ್ಲಿಂದಲೇ ಬಿಡ್ಬೋದಾ?
ಇಲ್ಲಿ ಇದು ಕ್ಲೋಸ್ ಮಾಡ್ಕೊಳ್ಳೋದು ಕಲಿಸ್ಬೇಕಾರೆ ಸರ್.
ಹಾಂ,
ಇದು ಓಪನ್ ಮಾಡಿದಾಗ ಇದು ಪೂರ್ತಿ ಹೋಗುತ್ತೆ, ಇಲ್ಲಿಂದ ಹೋಗುತ್ತೆ ಸರ್.
ಇಲ್ಲಿಂದ ಹೋಗುತ್ತೆ. ಸರಿ, ಹೇಳಿ.
ಇದು ನಾವು ಅವ್ರು ಹೇಳಿದ್ದು ನಿಮಗೆ ದಿನ 40 kg ಸಗಣಿ ಹಾಕಿ ಅಂತ ಹೇಳಿದ್ರು. ಪರ್ ಡೇ 40 kg ಹಾಕಿ ಅಂದರು.
ನಾವು ಫಸ್ಟು ಒಂದು 2 ಸರಿ ಹಂಗೆ ಹಾಕ್ತಿದ್ವಿ. ಇವಾಗ ಏನಾಯ್ತು, ಇದು ನಮಗೆ ಗ್ಯಾಸು ಖಾಲಿ ಆಗ್ತಾ ಇರಲ್ಲ. ಅದಕ್ಕೆ ಏನು ಮಾಡಿದ್ರೆ 2 ದಿನಕ್ಕೆ ಒಂದು 40 kg, 3 ದಿನಕ್ಕೆ 40 kg ಹಾಕ್ತಾಯಿದ್ದೀವಿ. ಆಗಾದ್ರೂ ಗ್ಯಾಸು ನಮಗೆ ಎಕ್ಸೆಸ್ ಆಗ್ತಾಯಿದೆ.
ಸೊ 40 kg ಹೆಂಗೆ ತೂಕ ಹಾಕ್ತೀರಾ ಸಗಣಿ?
ತೂಕ ಅಂತಿಲ್ಲ, ಇದು 20 kg bucket ಇದೆ ಇದು.
ಹಾಂ.
ಇದರಲ್ಲಿ 2 ಬಕೆಟ್ ತಂದರೆ 40 kg ಅಂತ
ಸೊ ಇವಾಗ 2 ಬಕೆಟ್ ನಿಮ್ಮ ಹೊಲದಿಂದ ತಂದಿದ್ದೀರಾ?
ತಂದಿದ್ದೀವಿ ಸರ್.
ಓಕೆ.
2 ಬಕೆಟನ್ನು ಇಲ್ಲಿ ಕಲಿಸ್ಬಿಡ್ತೀವಿ ಸರ್. ಅದು 2 ದಿನ 3 ದಿನ ಬಿಟ್ಟಾದಮೇಲೆ ಗ್ಯಾಸ್ ಯಾವ ರೀತಿ ಅಲ್ಲಿ ನಮಗೆ ಕಡಿಮೆ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನಮಗೆ ಕಡಿಮೆ ಆದಂಗೆ ನಮ್ಮ ಮತ್ತೆ ಸಗಣಿ ಹಾಕೋದು ಸರ್.
ಹೆಂಗೆ ಗೊತ್ತಾಗತ್ತೆ ಗ್ಯಾಸ್ ಕಡಿಮೆ ಆಗಿದೆ ಅಂತ?
ಇದು ಡೌನ್ ಆಗುತ್ತೆ, ಇದು ಈ ಬ್ಲ್ಯಾಡರೇ ಡೌನ್ ಆಗುತ್ತೆ.
ಹೌದು,
ಇದು ಪೂರ್ತಿ ಈಗ ಸ್ವಲ್ಪ ಡೌನ್ ಆಗಿದೆಯಲ್ಲ ಸರ್, ಇದು ಫುಲ್ ಪಿಕಪ್ ಆಗುತ್ತೆ.
ಇವಾಗ ಊದ್ಕೊಂಡಿದೆ. ಹಾಂ ಹಾಂ ಹಾಂ.
ಬ್ಲ್ಯಾಡರ್ ಫುಲ್ ಪಿಕಪ್ ಆಗುತ್ತೆ, ಇನ್ನೂ ಹೈಟ್ ಬರುತ್ತೆ ಸರ್.
ಇನ್ನೂ ಹೈಟ್ ಹೋಗುತ್ತಾ?
ಇದೇ ರೀತಿ ಬರುತ್ತೆ, ಫುಲ್ಲು ಸ್ಕ್ವೇರ್ ಹೋಗಲ್ಲ ಸರ್.
ಸರಿ ಸರಿ ಸರಿ. ಆ ಮಧ್ಯದಲ್ಲ ಇದು ಒಳಗಡೆ ಹೋಗಲ್ಲ ಅದು.
ಇದು ವೆಯ್ಟ್ಗೆ ಹಾಕ್ಕೊಟ್ಟಿದ್ದಾರೆ, ಇದು ಸ್ವಲ್ಪ ವೆಯ್ಟ್ ಬೇಕು ಇದಕ್ಕೆ.
ಸರಿ ಸರಿ.
ಅಂದರೆ ಒಂದು 4 ಡೇಸು 5 ಡೇಸ್ಗೆ ಒಂದೊಂದು ಸರಿ ನಾವು ಪ್ರೆಸ್ಸಿಂಗ್ ಮಾಡ್ಬೇಕು ಸರ್. ಇದನ್ನು ಕಾಲಲ್ಲಿ ಮೇಲ್ಗಡೆ ನಿಂತು ಪ್ರೆಸ್ ಮಾಡಿದಾಗ ಗ್ಯಾಸು ಉತ್ಪಾದನೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ. ಸರಿ.
ನಮ್ಗೆ ಏನಾಗುತ್ತೆ, ಗ್ಯಾಸು ಜೊತೆಗೆ ನಮಗೆ ಸ್ಲರಿ ಇಂಪಾರ್ಟೆಂಟ್ ಸರ್. ನಮಗೆ ಸ್ಲರಿ ನಮಗೆ ಗಿಡಕ್ಕೆ ನಾವು ಡೈರೆಕ್ಟಾಗಿ ಅಂತೂ ಕೊಡೋಕ್ಕಾಗಲ್ಲ, ಅದಕ್ಕೆ ನೀರು ಕೊಟ್ಟೆ ಕೊಡಬೇಕು.
ಹಾಂ ಹಾಂ.
ನಾವು ಒಂದು ಕಾಂಪ್ಲೆಕ್ಸ್ ನಾವು ಏನು ಒಂದು ಮೂಟೆ ಕೊಡ್ತೀವಿ ಅಷ್ಟೇ ಪವರು ಒಂದು ಬಕೆಟಲ್ಲಿ ಸ್ಲರಿ ಸಿಗುತ್ತೆ ನಮಗೆ.
ಸೊ ಇವಾಗ ತೋರಿಸ್ತೀರಾ ಸ್ಟಾರ್ಟಿಂಗಿಂದ ಹೆಂಗೆ ಮಾಡ್ತೀರಾ ಅಂತ?
ಓಕೆ ಸರ್, ಇದನ್ನು ಹಾಕ್ತೀನಿ ಸರ್ ನಾನು. ಸರ್ ಒಂದು ಬಕೆಟು ಸಗಣಿಗೆ 1-1.5 ಬಕೆಟು ನೀರು ಹಾಕ್ಬೇಕು ಸರ್.
ಹಾಂ.
ಇದಕ್ಕೆ 1.5 ಬಕೆಟ್ ನೀರು ಹಾಕಬೇಕು.
ಓಕೆ.
ಯಾಕೆಂದರೆ ಇದು ಸಗಣಿ ಅಂದರೆ ನಮಗೇನು ಅಸಹ್ಯ ಏನಿರಲ್ಲ. ಸಿಟಿ ಮಂದಿಗಾದ್ರೆ ಸ್ವಲ್ಪ ಏನಿರುತ್ತೆ ಅಂದರೆ ಹಿಂದೆ ಸರ್ ಇದು ಬ್ಯಾಕ್ಟೀರಿಯಾನ ಕೊಲ್ತಾ ಇತ್ತು ಸಗಣಿ.
ಹೌದು ಹೌದು.
ಮನೆ ಮುಂದೆ ಸಗಣಿ ನೀರು ಇಡ್ತಿದ್ರು. ಯಾಕೆಂದರೆ ನಾವು ಆವಾಗ ನಮ್ಮ ಕಾಲಲ್ಲಿ ಯಾವುದೇ ಬ್ಯಾಕ್ಟೀರಿಯಾ ಇದ್ದರೆ ಆ ಸಗಣಿ ಮುಖಾಂತರ ಆ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತೋಗ್ತದೆ. ಈಗ ಅದೇ ರೀತಿ ಈಗ ಒಬ್ಬೊಬ್ಬರು ಅಸಹ್ಯ ಪಡ್ಕೋತಾರೆ, ನಮಗೇನು ಅಸಹ್ಯ ಏನು ಬರಲ್ಲ. ಯಾಕೆಂದ್ರೆ ನಾವು ರೈತರಾಗಿರೋದ್ರಿಂದ ಮಾಮೂಲಲ್ವ ಸರ್.
ರೈತರಿಗೆಲ್ಲ ಮಾಮೂಲಿ ಅಲ್ವಾ ಅದು? ಹೌದು. ಸೊ ಈ ಥರ ಕಲಿಸ್ಬಿಟ್ಟು ಅದನ್ನು ಎತ್ತುತ್ತೀರದು.
ಇದನ್ನು ಬಿಟ್ಬಿಡೋದು ಸರ್ ಅದನ್ನು. ಅಂದರೆ ಇದು ಕಸ ಕಡ್ಡಿ ಎಲ್ಲ ತೆಗಿಬೇಕು ಸರ್. ಬ್ಲ್ಯಾಡರ್ ಆಗಿರೋದ್ರಿಂದ ಕಲ್ಲು ಇಲ್ಲ ಏನಾರು ಇದ್ದರೆ ಬ್ಲ್ಯಾಡರ್ ಅವ್ರು ಹೋಗಿ ಬ್ಲ್ಯಾಡರ್ ಇದಾಗುತ್ತೆ ಅಂದ್ಬಿಟ್ಟು ಪೂರ್ತಿ ಕ್ಲೀನಾಗಿ ಕಲ್ಸ್ಬಿಟ್ಬಿಟ್ರೆ, ಈ ರೀತಿ ಕಲ್ಸ್ಬಿಟ್ಟಿದ್ರೆ
ಹಾಂ. ಸೊ ಅಲ್ಲೊಂದು ತೂತಿದೆ, ಅದರಲ್ಲಿ ಹೊಟ್ಟೋಗುತ್ತೆ.
ಸರ್. ಇದು ಪೈಪ್ ಇದೆ, ಈ ಪೈಪಲ್ಲಿ ಹೋಗುತ್ತೆ ಸರ್ ಅದು.
ಓಕೆ. ಸೊ ಈ ಪೈಪ್ ಇಲ್ಲಿಂದ ಹೋಗ್ತಾ ಇದೆ, ಇಲ್ಲಿಂದ ಹೋಗಿ ಅಲ್ಲಿ.
ಇಲ್ಲಿಂದ ಹೋಗುತ್ತೆ ಸರ್ ಅದು. ಇಲ್ಲಿಂದ ಹೋಗಿ ಇಲ್ಲಿಗೆ ಡಂಪ್ ಆಗುತ್ತೆ ಸರ್ ಅದು.
ಸರಿ.
ಸೊ ಇದರಿಂದ ವಾಸನೆ ಅದು ಇದು ಎಲ್ಲ ಬರಲ್ಲ, ಮನೆ ಮುಂದೆನೇ ಇಟ್ಕೊಂಡಿದ್ರಲ್ಲ.
ಸರ್. ಏನು ಸ್ಮೆಲ್ ಬರಲ್ಲ ಸರ್ ಇದು. ನಾವು ಈಗ ನಾವು ಮಾಮೂಲು ಗ್ಯಾಸ್, ನಾವು ಸಿಲಿಂಡರ್ ಗ್ಯಾಸ್ ತಗೊಳ್ತೀವಿ, ಅದನ್ನು ಒಂದು ಸ್ವಲ್ಪ ಓಪನ್ ಆದರೆ ಸಿಕ್ಕಾಪಟ್ಟೆ ಸ್ಮೆಲ್ ಬರುತ್ತೆ.
ಹಾಂ.
ಇದರಲ್ಲಿ ಯಾವುದೇ ರೀತಿಯಾಗಿ ಸ್ಮೆಲ್ ಬರಲ್ಲ, ಗೊತ್ತಾಗಲ್ಲ ಸರ್ ಇದು.
ಸೊ ಗ್ಯಾಸ್ ಲೀಕ್ ಆದ್ರೂ ಗೊತ್ತಾಗಲ್ಲ ನಮಗೆ. ಓಕೆ. ಸೊ ಈ ಥರ ಇದರಲ್ಲಿ ಹಾಕಿ.
ನೋಡಿ ಇಲ್ಲಿಗೆ ಡಂಪ, ಇಲ್ಲಿಗೆ ಇಲ್ಲಿ ಕವರ್ ಆಗುತ್ತೆ ಸರ್ ಅದು.
ಹಾಂ.
ಎಕ್ಸೆಸ್ ಏನಾಗುತ್ತೆ, ಇಲ್ಲಿ ಫುಲ್ ಟೈಟ್ ಆದಾಗ ಎಕ್ಸೆಸ್ ಎಲ್ಲ ಏನಾಗುತ್ತೆ, ಇಲ್ಲಿ ಸರಿ ಬರುತ್ತೆ ಸರ್ ಇಲ್ಲಿ.
ಸೊ ಮೊದಲು ಹಾಕ್ತಿರಲ್ಲ, ಅವಾಗ ಎಷ್ಟು ದಿನ ಆದಮೇಲೆ ಗ್ಯಾಸ್ ಬರುತ್ತೆ?
ಸರ್ ಇದು ಫಸ್ಟ್ ಟೈಮು ನಾವು ಅರ್ಧ ಟ್ಯಾಂಕ್ ನೀರು ತುಂಬಬೇಕು ಸರ್ ಇದು.
ಹಾಂ.
ಮಾಮೂಲಿ ನೀರು ಹಾಕಿ ಇನ್ನು ಅರ್ಧನ ಸ್ವಲ್ಪ ಸಗಣಿ ಕಲಸ ಹಾಕಿದ್ರೆ ಒಂದು 10 ಡೇಸು, ನಾವು 10 ಒಬ್ಬರು 15 ದಿನಕ್ಕೆ ಬರುತ್ತೆ ಅಂದರೆ ನಮ್ಮದು 10 ದಿನಕ್ಕೆ ಗ್ಯಾಸ್ ಉತ್ಪಾದನೆ ಆಯಿತು
ಇದ್ರ ಜೊತೆ ಏನಾದ್ರು ಬ್ಯಾಕ್ಟೀರಿಯಾ ಆ ಥರ ಏನಾದ್ರು ಹಾಕಿದ್ರೆ ಕಲ್ಚರ್ ಏನು
ಸರ್. ಏನಿಲ್ಲ ಸರ್, ಬರೀ ಸಗಣಿ ಬಿಟ್ಟು ಏನೂ ಹಾಕಿಲ್ಲ ಇದಕ್ಕೆ, ಹಂಗೆ ಆಗುತ್ತೆ.
ಹಂಗೆ ಆಗುತ್ತೆ? ಸರಿ.
ಇನ್ನು ಬೇರೆ ಕಸ ಕಡ್ಡಿ ಇನ್ನು ಬೇರೆ ಇನ್ನೇನು ಇಲ್ಲ ಸರ್ ಅದು.
ಬರೀ ಸಗಣಿ ಒಂದು
ಬರೀ ಸಗಣಿ ಒಂದೇ, ಸಗಣಿ ಜೊತೆಗೆ ನೀರು ಹಾಕಿದ್ದೀವಿ ಅಷ್ಟೇ. ಫಸ್ಟು ಅರ್ಧ ಟ್ಯಾಂಕ್ ನೀರು ಹಾಕಿದ್ದೀವಿ ಇದರಲ್ಲಿ, ಇನ್ನು ಅರ್ಧ ಸಗಣಿ ಹಾಕಿದ್ದೀವಿ
ಎಷ್ಟು ಲೀಟ್ರ್ ಇಡ್ಸುತ್ತೆ ಅರ್ಧ ಟ್ಯಾಂಕ್ ಅಂದ್ರೆ?
ಸರ್. ಇದು ಒಂದು 500 ಲೀಟ್ರು ನೀರು ಹಿಡಿದಿದೆ ಸರ್, 500 ಲೀಟ್ರ್ ಇದೆ ಸರ್.
500 ಲೀಟ್ರು. ಸೊ ಅದು ಯಾವಾಗಲೂ ಇರುತ್ತದು.
ಯಾವಾಗಲೂ ಇರುತ್ತೆ ಸರ್ ಅದು. ಮಿಕ್ಸಿಂಗ್ ಆಗೋಗಿತ್ತು ಸರ್ ಅದು. ಎಕ್ಸ್
ಇದರಲ್ಲಿ ಹೆಂಗೆ ನೀರು ಬರುತ್ತೆ ಅಂತ ಸರ್? ಸ್ಲರಿಲಿ ಇವಾಗ ಹೆಂಗೆ ತೆಗಿಯೋದು ಹೊರಗಡೆ?
ಸರ್ ಅದೇ ಬರುತ್ತೆ ಸರ್, ಸರಿನೇ ಸರ್. ಇದರಲ್ಲಿ ಸ್ವಲ್ಪ ಸ್ಟಾಕ್ ಇದೆ ಇಲ್ಲಿ.
ಕಟ್ಕೊಂಡಿದ್ಯಾ ಇವಾಗ?
ಇದು 3 ದಿನ ಬಂದಿಲ್ಲ ಸರ್ ಅದು. ಎಕ್ಸಸ್ ಆದರೆ ಇಲ್ಲೇ ಬರುತ್ತೆ ಸರ್ ಅದು.
ಅದೇ ಆಟೋಮೆಟಿಕ್ಕಾಗಿ ಬರುತ್ತೆ,
ಅದೇ ಅದೇ ಆಟೋಮೆಟಿಕ್ಕಾಗಿ ಬರುತ್ತೆ ಇದು. ಏನೋ ಸ್ಮೆಲ್ ಏನಾದ್ರು ಕಾಣಿಸ್ತಿದೆ ಸರ್ ನಿಮಗೆ ಇಲ್ಲಿ?
ಏನೂ ಇಲ್ಲ, ಏನು ಸ್ಮೆಲ್ ಇಲ್ಲ,
ಏನು ತೊಂದರೆ ಇಲ್ಲ ಸರ್. ಇದು ವಾಪಸ್ ಹಿಂಗೆ ಬರುತ್ತೆ ಸರ್. ಇದು ಪೂರ್ತಿ ಇದು ಆಟೋಮೆಟಿಕ್ಕಾಗಿ ಇಲ್ಲಿ ಬಂದು ಇಲ್ಲಿ ಡಂಪ್ ಆಗುತ್ತೆ ಸರ್.
ಪೂರ್ತಿ ಅದೇ ಆಟೋಮೆಟಿಕ್ಕಾಗಿ ಬಂದರು.
ನಾವು ಇದನ್ನು ತುಂಬಿ
ಈ ಥರ ಡ್ರಮ್ಗಳಲ್ಲಿ ಇಟ್ಟಿದ್ರೆ,
ಡ್ರಮ್ಗೆ ಹಾಕೋತೀವಿ ಸರ್. ಇಲ್ಲಿ ನೋಡಿ ಸರ್, ಡ್ರಮ್ಮಲ್ಲಿ ಹಾಕ್ತೀನಿ.
ಓ ಈ ಥರ ಡ್ರಮ್ಗಳಲ್ಲಿ ಇಟ್ಟಿದೆ, ಸುಮಾರು ಡ್ರಮ್ ಇದೆ.
ಹಾಂ ಸರ್, ಒಂದು ನೋಡಿ ಸರ್, ಇಲ್ಲಿ
ಅದೇ ಅದೇ ಅದೇ
ಈ ರೀತಿ ಸ್ಲರಿ ಬರುತ್ತೆ ಸರ್ ಇದು.
ಅಷ್ಟು ನೀರಿರುತ್ತಾ ಸರ್?
ಹಾಂ, ನೀರು ಇಲ್ಲ ಇಲ್ಲ ಸರ್, ಇಲ್ಲ ಅದರಲ್ಲೇ ಬರೋದು ಸರ್ ಇದು, ಅದರಲ್ಲೇ ಬರುತ್ತೆ ಸರ್ ಅದು.
ಇಲ್ಲ ನೀವು ನೀರು ಹಾಕೊಂಡಿದ್ದೀರಾ, ಅದರಲ್ಲೇ ಬರುತ್ತೆ. ಸೊ ಇದು ಇಲ್ಲಿಂದ ನೀವು ಹೊಲಕ್ಕೆ ತೊಗೊಂಡೋಗಿ ನೀರು ಬೆರೆಸಿ,
ಹೊಲಕ್ಕೆ ತಗೊಂಡೋಗಿ ಅದನ್ನು ನಮ್ಮ ನೀರು ಬೆರೆಸಿ ನಾವು ಮತ್ತು ತೆಂಗಿನ ಗಿಡ, ಅಡಿಕೆ ಗಿಡ ಸರ್, ಇದು ಒಂದು ಡ್ರಮ್ಗೆ ಇನ್ನೊಂದು ಡ್ರಮ್ ನೀರು ಬೆರೆಸ್ತೀವಿ ಸರ್ ಇದಕ್ಕೆ.
ಎಷ್ಟು ನೀರು ಬೆರೆಸ್ತೀರ ಅದಕ್ಕೆ? ಒಂದು ಡ್ರಮ್ಗೆ ಇನ್ನೊಂದು ಡ್ರಮ್.
ಒಂದು ಡ್ರಮ್ಗೆ ಮತ್ತೆ ಇನ್ನೊಂದು ಡ್ರಮ್ ನೀರು ಹಾಕ್ತೀವಿ ಸರ್ ಇದಕ್ಕೆ.
ಸರಿ ಸರಿ
ಡೈರೆಕ್ಟಾಗಿ ಕೊಟ್ರಾಗಂತ ಗಿಡ ಸುತ್ತೋಗ್ಬಿಡುತ್ತೆ ಸರ್ ಅದು.
ಸರಿ. ಸೊ ಅಷ್ಟೇ, ಏನು ಇದಿಲ್ಲ.
ಏನಿಲ್ಲ ಸರ್ ಅದು.
ಈ ಗ್ಯಾಸ್ ಬರ್ತಾ ಇದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಿಮಗೆ?
ಎಸ್ ಸರ್, ಸರ್ ಇಲ್ಲೇ ಬರುತ್ತೆ ನೋಡಿ ಸರ್ ಇದು.
ಈ ಪೈಪಿಂದನಾ ಅಥವಾ ಅಲ್ಲೇ ಇದೇನಿದು ಸಣ್ಣದು
ಸರ್ ಇದು ಸ್ಟೋರೇಜ್ ಸರ್ ಇದು.
ಏನು ಸ್ಟೋರೇಜ್?
ಎಕ್ಸೆಸ್ ಅಂದರೆ ತೀರಾ ಎಕ್ಸೆಸ್ ಆದ ಇಲ್ಲಿ ಹೋಗುತ್ತೆ ಸರ್ ಗ್ಯಾಸು.
ಹಾಂ, ಅಲ್ಲಿಂದ ಹೊರಗಡೆ ಹೊಟ್ಟೋಗುತ್ತೆ.
ಅದು ಸುಮ್ಮನೆ ಗುಳು ಗುಳು ಅಂತ ಬರುತ್ತೆ ಸರ್, ಅದರಲ್ಲಿ ಸ್ವಲ್ಪ ಇದಾಗುತ್ತೆ.
ಹಾಂ ಹಾಂ ಹಾಂ.
ಈಗ ಅದನ್ನು ನೋಡ್ತೀರಾ ಸರ್ ಅದು?
ಸೊ ಇದೇನಿದು, ಇದು ವಾಲ್ನ ಯಾವಾಗ?
ಸರ್ ಇದು ನಾನು ಸ್ವಲ್ಪ ತಿರ್ಸ್ಕೊಂಡು ಜಾಸ್ತಿ ಈಗ ಅದು ವೇದಾಗತ್ತೆ ವೇಸ್ಟ್ ಆಗೋದು ಬೇಡ ಅಂದ್ಬಿಟ್ಟು ಇದನ್ನು ಕಮ್ಮಿ ವಾಲ್ ಹಾಕೊಂಡಿದ್ದೀನಿ. ಇದು ಕ್ಲೋಸ್, ಇದು ಹಿಂಗೆ ಹಾಕಿದ್ರೆ ಕ್ಲೋಸ್ ಸರ್ ಇದು.
ಓಕೆ.
ನೋಡಿ ಇದು ಸ್ವಲ್ಪ ಆನ್ ಇದೆ ಸರ್ ಇದು. ಇದು ಫಿಲ್ಟ್ರ್ ಸರ್ ಇದು, ಇದು ಫಿಲ್ಟ್ರ್ ಸರ್ ಇದು.
ಸೊ ಎಷ್ಟು ಬೇಕೋ ತೆರೆಸ್ಕೊ, ಫಿಲ್ಟರ್ ಅದು. ಸರಿ.
ನಾವು ಅಲ್ಲೇ ಒಂದು ಈ ಪಾಲಿಶ್ ಹುಲ್ ಬರುತ್ತೆ ನೋಡಿ, ನಾವು ವುಡ್ ಪಾಲಿಷ್ಗೆ ಒಂಥರ ಹುಲ್ ಟೈಪ್ ಬರುತ್ತೆ ನೋಡಿ, ಅದನ್ನು ಒಂದೊಂದು ಪೀಸ್ ಹಾಕೋದು ಸರ್ ಒಳಗಡೆ.
ಹಾಂ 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 ಹಾಂ.
ಡಸ್ಟ್ ಏನಾದ್ರು ಬಂದರೆ ಇದಾಗೋದು ಬೇಡ ಅಂತ ಸರ್.
ಸೊ ನೀವೇ ಕ್ಲೀನ್ ಮಾಡ್ಕೋಬೋದು ಇದು.
ಅದು ನಾವೇ ಕ್ಲೀನ್ ಮಾಡ್ಕೊಳ್ಳೋದು ಸರ್. ಇದು
ಸರಿ, ಇಲ್ಲಿಂದ ನೀವು ಮನೆ ಕನೆಕ್ಷನ್ ಕೊಟ್ಟಿದ್ದು.
ಮನೆಗೆ ಹೋಗಿದೆ ಸರ್ ಇದು.
ಓಕೆ. ಸೊ ದಿನಾಗಲೂ ಬರ್ತಾನೆ ಇರುತ್ತಾ?
ಸರ್ ಡೈಲಿ ಬರುತ್ತೆ ಸರ್.
ಅಲ್ಲ, ಇವಾಗ ಗ್ಯಾಸ್ ಇದು ಖಾಲಿಯಾಗಿ ಹೋಗಿತ್ತು, ಆ ಥರ ಏನು ತೊಂದರೆ ಇಲ್ಲ?
ಸರ್ ನಮ್ಗೆ ಒಂದಿನ ಖಾಲಿ ಆಗಿಲ್ಲ ಸರ್ ಅದು. ನೋಡಿ, ಇದು ಫುಲ್ ಡೌನ್ ಆದರೂ ಬಂದಿರುತ್ತೆ ಸರ್ ಇದು. ಒಂದೊಂದು ಸರ್ ನಾವು ಜಾಸ್ತಿ ದಿನ ಹಾಕಿಲ್ಲ ಅಂದರೆ ಫುಲ್ ಡೌನ್, ಇದು ಪೂರ್ತಿ ಡೌನ್ ಆಗಿರುತ್ತೆ,
ಹಾಂ ಹಾಂ ಹಾಂ, ಆವಾಗಲೂ ಬರುತ್ತೆ.
ಆವಾಗಲೂ ಬರ್ತಾ ಇರುತ್ತೆ.
ಓಕೆ. ಸೊ 24 ಗಂಟೆ ಉಪಯೋಗಿಸ್ಕೋಬೋದು.
24 ಗಂಟೆ ಉಪಯೋಗಿಸ್ಬೋದು ಸರ್ ಅದು. ನಾವು ಹೆಂಗೆ ನಾವು ಗ್ಯಾಸನ್ನು ತೊಪ್ಪೆ ಸಗಣಿನ ಯಾವ ರೀತಿ ಹಾಕ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್ ಅದು.
ಸೊ ನೀವು ನೀರು ಕಾಯಿಸ್ಕೊಳ್ಳೋಕೆ ಉಪಯೋಗಿಸ್ತಾ ಇದ್ದೀರಾ?
ಸರ್ ನಾವು ಸ್ನಾನಕ್ಕೆ ಇದನ್ನೇ ಉಪಯೋಗಿಸ್ತೀವಿ ಸರ್.
ಸರಿ, ನೋಡ್ಬೋದಾ ಗ್ಯಾಸ್ನ?
ಬನ್ನಿ ಸರ್ ನೋಡೋಣ ಸರ್.
ಸೊ ಅಲ್ಲಿಂದ ಈ ಥರ ಪೈಪಲ್ಲಿ ಬಂದು.
ಆ ಪೈಪಲ್ಲಿ ಬಂದಿದೆ ಸರ್.
ಓಕೆ. ಸೊ ಇದೇ ಬೇರೆ ಥರ ಬರ್ನರ್ ಇದೆ,
ಇದೇ ಫುಲ್ ಅವ್ರದ್ದೇ ಇದು ಬರುತ್ತೆ ಸರ್. ಇದು ಸ್ಟವ್ ಅದೇ ಬರುತ್ತೆ ಸರ್ ಇದು.
ಸ್ಟವ್ ಅವ್ರದ್ದೇ ಬರುತ್ತೆ. ಓಕೆ. ಸೊ ಸ್ಟವ್ ಜೊತೆ ₹6,000 ಬರ್ತದೆ ಇದು.
ಹಾಂ ಸರ್, ₹6,000 ಸರ್.
ಸೊ ಇದು ಸಿಲಿಂಡರ್ ಉಪಯೋಗಿಸ್ತಾ ಇಲ್ವಾ ನೀವು ಇವಾಗ?
ಸರ್ ಸಿಲಿಂಡ್ರು ಸುಮಾರು ದಿನ ಆಗೈತೆ ಸರ್, ನಾವು 6 ತಿಂಗಳಿಂದ ಸಿಲಿಂಡ್ರ್ ಉಪಯೋಗಿಸ್ತಿಲ್ಲ ಸರ್. ಇದು ಎಕ್ಸಸ್ ನೀರು ಬರುತ್ತೆ ಸರ್ ಇಲ್ಲಿ ಇದನ್ನು ಓಪನ್ ಮಾಡ್ಬಿಡೋದು ಸರ್ ಇದು.
ಓ, ನೀರು ಬೇರೆ ಬರುತ್ತೆ. ಓಕೆ. ಹಾಂ ಹಾಂ ಹಾಂ. ಆನ್ ಆಗಿದ್ದಾಗ ಓಪನ್ ಮಾಡಿದ್ರೆ ಪರವಾಗಿಲ್ವಾ?
ಏನು ತೊಂದರೆ ಇಲ್ಲ ಸರ್ ಇದು, ಅದಕ್ಕೇನು ಬರಲ್ಲ ಸರ್ ಇದು.
ಹಾಂ ಹಾಂ.
ಇದೊಂದು ಸ್ವಲ್ಪ ನೋಡಿ ತೊಪ್ಪೆ ಸ್ಮೆಲ್ ಬರುತ್ತೆ ನೀರಲ್ಲಿ.
ಅದು ನೀರು. ಸರಿ. ಸೊ ಲೈಟ್ರಲ್ಲಿ ಅಂಟಲ್ವಾ ಇದು?
ಇಲ್ಲ ಸರ್, ಫ್ಲೇಮಿಂಗ್ ಅಡುಗೆ
ಈ ಥರ ಎಷ್ಟೊತ್ತು ತೋರಿಸಿ ನೋಡಿದ್ದೀರಾ?
ಸರ್ ಇದು ನಮ್ಮ ಅಡುಗೆ ನಮ್ಗೆ ಎಷ್ಟು ಬೇಕೋ ಅಷ್ಟೆಲ್ಲ ಆಗ್ತಾದೆ ಸರ್ ಇದು.
ಓಕೆ. ನೀರು ಕಾಯಿಸ್ಕೊಂಡ್ರೆ ಏನೂ ತೊಂದರೆ ಆಗ್ತಾಯಿಲ್ಲ.
ನೀರು ಇದ್ರಲ್ಲೇ ನಾವು ಕಾಯಿಸ್ಕೊಳ್ತೀವಿ ಸರ್ ಅದು ಬೆಳಗಿನ ಜಾವ.
ಸರಿ. ಓಕೆ. ಸೊ ಇದೇನು ಪಂಚರ್ ಗಿಂಚರ್ ಆಗೋದು ಆ ಥರ
ಸರ್ ಸದ್ಯಕ್ಕೇನು ಪಂಚರ್ ಅಂತೂ ಆಗಲ್ಲ ಸರ್ ಇದು. ಯಾರು ಪಿನ್ ಗಿನ್ ಹೊಡೆದ್ರೆ ಪಂಚರ್ ಆಗ್ಬೋದು, ಪಿನ್ ಹೊಡೆದ್ರೆ ಪಂಚರ್ ಹಾಕೋಬೋದು. ಅಂದರೆ 10 ವರ್ಷ ಮೇಂಟೆನೆನ್ಸ್ ಅವರೇ ಮಾಡಿಕೊಡ್ತಾರೆ ಸರ್ ಅದು.
ಅವರೇ ಕೊಟ್ಟಿದ್ದಾರಾ?
ಅವರೇ ಕೊಟ್ಟಿದ್ದಾರೆ 10 ವರ್ಷ. ಅವರೇ ಏನೇ ಪ್ರಾಬ್ಲಮ್ ಆದರೂ ಅವರೇ ಮಾಡಿಕೊಡ್ತಾರೆ ಬಂದು, ಕಂಪ್ನಿಯವರೇ ಬಂದು ಮಾಡಿಕೊಡ್ತಾರೆ.
ಓಕೆ.
ಅದು ಸೀಲ್ ಹಾಕ್ಕೊಡೋದು ಮತ್ತಿದು
ಎಷ್ಟು ದಿನ ಬಿಸಿಲಲ್ಲಿ ಇಟ್ಟಿದ್ರಲ್ಲ, ಏನೂ ಆಗಲ್ವಾ ಬಿಸಿಲಲ್ಲಿ?
ಸರ್. ಇದು ಬಿಸಿಲೇ ಬೇಕು ಸರ್ ಇದಕ್ಕೆ. ಬಿಸಿಲು ಇದ್ದಷ್ಟು ಗ್ಯಾಸು ಉತ್ಪಾದನೆ ಜಾಸ್ತಿ ಆಗುತ್ತೆ ಸರ್ ಇದು.
ಓಕೆ. ಸೊ ನೆರಳಲ್ಲಿ ಇಡಂಗಿಲ್ಲ ಇದು.
ನೆರಳಲ್ಲಿ ಬರೋದೇ ಕಡಿಮೆ ಸರ್ ಇದು.
ಹಾಂ ಹಾಂ.
ಬಿಸಿಲು ಎಷ್ಟು ಬಿಸಿಲು ಬೇಸಿಗೆಯಲ್ಲಿ ಮಂತ ಪ್ರೆಷರ್ ಬರುತ್ತೆ ಸರ್.
ಸೊ ಬೇಸಿಗೆಯಲ್ಲಿ ಇದ್ರೂ ಆವಾಗಲೂ ಗ್ಯಾಸ್ ಬರ್ತಾಯಿತ್ತು.
ಬೇಸಿಗೆಯಲ್ಲಿ ನಾವು ಇವಾಗ 2 ದಿನಕ್ಕೆ 3 ದಿನಕ್ಕೆ ಕಲಿಸ್ತಾ ಇರೋದನ್ನು ಅದು ವಾರಕ್ಕೆ ಒಂದು ಸಲ ಕಲ್ಸ್ರು ನಡೀತದೆ. ಅವಾಗ ನಮಗೆ ಅಷ್ಟೊಂದು ಗ್ಯಾಸ್ ಉತ್ಪಾದನೆ ಜಾಸ್ತಿ ಆಗುತ್ತೆ, ಕಡಿಮೆ ಇರುತ್ತೆ.
ಓಹೋ, ಗ್ಯಾಸ್ ಬರುತ್ತೆ. ಸರಿ. ಸೊ ಚಳಿಗಾಲದಲ್ಲಿ ಸ್ವಲ್ಪ ಕಮ್ಮಿ ಆಗ್ಬೋದು. ಓಕೆ.
ಅಂದರೆ ಜಾಸ್ತಿ ಹಾಕ್ಬೇಕು, 2 ದಿನ ಪ್ರತಿದಿನ ಹಾಕ್ಬೇಕಾಗತ್ತೆ. ಅವಾಗ ಬೇಸಿಗೆ ಆದರೆ 2 ದಿನ 3 ದಿನ ಬಿಟ್ಟು ಹಾಕ್ಬೋದು, ನಡೀತದೆ ಸರ್.
ಸೊ ಇವಾಗ 2 ದಿನಕ್ಕೆ ಒಂದು ಸತಿ 20 kg ಹಾಕಿದ್ರೆ.
ನಾನು ಇವಾಗ ನಾವು 4 ಜನ ಇದು ಮಾಡೋದ್ರಿಂದ 2 ದಿನಕ್ಕೆ ಒಂದು ಸರ್ತಿ ನಾನು ಇದು ಮಾಡ್ತಾಯಿದ್ದೀನಿ. 2 ದಿನ ಆದರೂ ಒಂದೊಂದು ದಿನ 3 ದಿನ ಆದರೂ ನಡೀತದೆ.
ಜಾಸ್ತಿ ಖಾಲಿ ಆದಾಗ, ಜಾಸ್ತಿ ಜನ ಬಂದಾಗ ಏನಾಯ್ತೆ, ಡೈಲಿ ಮಾಡಬೇಕು. ಒಂದು 6 ಜನ 8 ಜನ ಬಂದಾಗ ಡೈಲಿ ಹಾಕೊಂಡ್ರು ನಡೀತದೆ.
ಓಕೆ
40 kg daily ಹಾಕಿದ್ರು ನಡೀತದೆ.
ಸರಿ.
ಅಂದರೆ ಒಳ್ಳೆ ಉಪಯೋಗ ಸರ್ ಇವಾಗ. ಇದರಿಂದ ನನಗೆ ಹಣಕಾಸಲ್ಲಿ ಗ್ಯಾಸ್ಗೋಸ್ಕೊಂಡ್ರೆ ಸೇವ್ ಆಗ್ತಾದೆ ಸರ್ ಇವಾಗ. ಈಗ ನಾನು
ಸೊ ಇದ್ರ ಕಾಸ್ಟ್ ಬಂದ್ಬಿಟ್ಟಿದೆ ಒಂದು 8 ತಿಂಗಳಂದರೆ 1000 ರೂಪಾಯಿ ಸಿಲಿಂಡ್ರ್ ಅಂದ್ರೇನು ಬಂದಿದೆ.
ಬಂದಿದೆ ಸರ್, ನನಗೆ ಬಂದಿದೆ ಸರ್, ನನಗೆ ಬಂದಿದೆ ಸರ್ ಇವಾಗ.
ಈಗ ಬೇರೆ ಯಾರಿಗಾದರೂ ಬೇಕು ಅಂದರೆ ಇದನ್ನು ಹ್ಯಾಕ್ ತೊಗೊಳೋದವರು?
ಸರ್ ಇದನ್ನು ಅವ್ರು ಕಂಪ್ಲೇಂಟ್ ಮಾಡ್ತಾರೆ ಅಂದರೆ ಇನ್ನೂ ಸದ್ಯಕ್ಕೆ ನಿಮ್ಮ ಆ ಕಡೆ ನಮ್ಮ ಮಂಡ್ಯ ಡಿಸ್ಟಿಕ್ ಮಾತ್ರ ಬಿಟ್ಟಿದ್ದಾರಂತೆ ಇವಾಗ. ನೋಡೋಣ, ಅವ್ರನ್ನ ಕೇಳೋಣ.
ಓಕೆ
ಅವ್ರು ಅಂದರೆ ಅವ್ರದ್ದೊಂದು ನಾನು ನಿಮಗೆ ಇದನ್ನು ಕೊಡ್ಸ್ಕೊಡ್ತೀನಿ ಸರ್, ಅವ್ರನ್ನ ಮಾಹಿತಿ ಕೊಟ್ಕೊಡ್ತೀನಿ ನಿಮಗೆ.
ಸರಿ,
ಬೇಕಾದ್ರೆ ಬೇರೆ ಕಡೆಗೂ ಯಾರು ಆದರೆ ಮಾಡಿಕೊಡೋಣ ಸರ್ ಬೇಕಾದ್ರೆ.
ಓಕೆ ಸರಿ, thank you.
Thank you sir, ನಮಸ್ತೆ ಸರ್.